ಗಾಡಿ ತುಂಬಾ ಚೆನ್ನಾಗೈತೆ. ಫ್ರೆಶ್ ಎಫ್ ಸಿ ಜೊತೆ ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ.
ಸರ್, ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರಕ್ಕೆ I ten. ಎಲ್ಲೂ ಒಂಚೂರು ಸ್ಕ್ರಾಚಸ್, ಡೆಂಟ್ ಇಲ್ಲ ಗಾಡಿಯಲ್ಲಿ.
ಕಂಪ್ಲೀಟ್ ಆಗಿ ಗಾಡಿ ತೋರಿಸ್ಕೋತಾ ಇದೀವಿ.
ಒಂದು ವಾಶ್ ಮಾಡಬೇಕು, ವಾಶ್ ಮಾಡಿ ಕೊಡ್ತೀನಿ.
ಟೈರ್ ಎಲ್ಲ ನೋಡ್ತಾ ಇದ್ದೀರಲ್ಲ, ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಕಂಪ್ಲೀಟ್ ಆಗಿ ಚೆನ್ನಾಗಿದೆ.
ಬ್ರ್ಯಾಂಡ್ ನ್ಯೂ ಟೈರ್ ಆಲ್ಮೋಸ್ಟ್ ಇರೋದು.
ಒಂದ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಈ I ten ಕೂಡ ಸಿಗ್ತಾ ಇದೆ.
ಎಂಬತ್ತೈದು ಸಾವಿರಕ್ಕೆ ಕೊಡ್ತೀನಿ.
ಎಂಬತ್ತೈದು.
One lakh eighty five thousand with registration ಬೇಕಾ? ಟೂ ಲ್ಯಾಕ್ ತರ್ಟಿ ತೌಸಂಡ್ಗೆ ಪೋಲೋ ಸಿಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್ ನಮ್ ಕಡೆ.
ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಈ ಪೋಲೋ ಕೂಡ ಸಿಗ್ತಾ ಇದೆ ಸರ್ ಇದು.
ಅದ್ ಬೇಡವಾ? ಬನ್ನಿ, ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಡೀಸೆಲ್ ಗಾಡಿ, ಟ್ವೆಂಟಿ ಟೂ ಪ್ಲಸ್ ಮೈಲೇಜ್ ಬರುತ್ತೆ ನಿಮ್ಗೆ. ಇದು ರೆನಾಲ್ಟ್ ಅಲ್ಲಿ ಪಲ್ಸ್, ಡೀಸೆಲ್ ಅಲ್ಲಿ ಟೂ ತೌಸಂಡ್ ತರ್ಟೀನ್ ಮಾಡಲ್.
ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ with N O C one lakh eighty five thousand ಮಾಡ್ಕೊಡ್ತೀನಿ. One lakh eighty five thousand ಗೆ ಮಾಡ್ಕೊಡ್ತೀನಿ with N O C.
Sir, Polo ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಹೌದು, ಮಾರ್ಕೆಟ್ ಅಲ್ಲಿ ಪ್ರೈಸ್ ಚೆಕ್ ಮಾಡ್ಕೊಂಡು ಬಂದು ತಗೊಂಡೋಗಿ sir.
Okay sir. Sir, next Santro ಬೇಕಾ ಸರ್? ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಕೂಡ one lakh eighty five thousand sir. ಈ ಡೀಟೇಲ್ಸ್ ಬಂದ್ಬಿಟ್ಟು two thousand ten model, single owner, ತೊಂಬತ್ತು ಸಾವಿರ ಓಡಿರೋದು ಗಾಡಿ ತರದು. ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ ಸರ್.
ಸರ್, ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರಕ್ಕೆ ಸೆಡನ್ ಗಾಡಿ ಕೊಡ್ತಾ ಇದ್ದೀನಿ. ಒಂದಲ್ಲ, ಎರಡಲ್ಲ, ಐದೈದು ಆಪ್ಷನ್ ಐತೆ ನಮ್ಮ ಹತ್ರ.
Okay, next. Hi friends, ನೀವು ನೋಡ್ತಾ ಇದ್ದೀರಾ Geluvina Guttu YouTube ಚಾನಲ್. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾವು ಇವತ್ತು ಬೆಂಗಳೂರಿನ ಎ ಆರ್ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ಪ್ರತಿಯೊಂದು ಕಾರು ಕೂಡ ನಿಮಗೆ ಫ್ಯಾಮಿಲಿಗೆ ತಕ್ಕಂತೆ ಇರುತ್ತೆ. ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ತಿಳ್ಕೊಂಡು ಒಂದು ಬೆಸ್ಟ್ ಬೆಲೆನ, ಒಂದು ಭರ್ಜರಿ ಕಾರ್ನ ನಿಮಗೂ ಕೂಡ ತಿಳಿಸ್ಕೊಳ್ಳೋಣ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ ಸರ್. ಸರ್, ನಮ್ಮ ವ್ಯೂವರ್ಸ್ಗೆ ಒಂದು ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ, ಅದು ನಿಮ್ದು ಹಬ್ಬ ಬೇರೆ ಬಂತು ರಂಜಾನ್, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಅಂತಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇವತ್ತು?
ಸರ್, ಆಲ್ಮೋಸ್ಟ್ ಬೆಸ್ಟ್ ಪ್ರೈಸ್ ಗಿಂತ ಬೆಸ್ಟ್ ಕ್ವಾಲಿಟಿ ಕಾರ್ ಸಿಗುತ್ತೆ.
ಹಾ
ಪೆಟ್ರೋಲ್ ಗಾಡಿ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಸ್ಟಾಕ್ ಐತೆ.
Okay.
One lakh eighty five thousand ಗೆ ನಿಮ್ಗೆ ಮಲ್ಟಿಪಲ್ ಅರೌಂಡ್ ಟೆನ್ ವೆಹಿಕಲ್ ತೋರಿಸ್ತೀನಿ. One lakh eighty five price ಗೆ ನಿಮ್ಗೆ ಟೆನ್ ವೆಹಿಕಲ್ ಪ್ಲಸ್ ಸಿಗ್ಬಿಡುತ್ತೆ.
ಓಕೆ,
ನಿಮ್ಗೆ ಒಂದ್ ಲಕ್ಷದಿಂದ ನಮ್ ಕಡೆ ಸ್ಟಾರ್ಟ್ ಆಗುತ್ತೆ, ಟೆನ್ ಲ್ಯಾಕ್ಸ್ ವರೆಗೂ ನಮ್ ಕಡೆ ಗಾಡಿ ಸಿಗುತ್ತೆ.
ಯಾವ ಮಾಡಲ್ ಮೇಲೆ ಲೋನ್ ಫೆಸಿಲಿಟಿ ಇದೆ ಸರ್?
ಸರ್, ಲೋನ್ ಬಂದ್ಬಿಟ್ಟು ತರ್ಟೀನ್ ಮೇಲೆ ಆಗುತ್ತೆ, ಟ್ವೆಲ್ ಮೇಲೆ.
ತರ್ಟೀನ್ ಮೇಲೆ, ಟ್ವೆಲ್ ಮೇಲೆ, ಎರಡ್ ಸಾವಿರದ ಹನ್ನೆರಡರ ಮೇಲೆ ಲೋನ್ ಕೂಡ ಆಗುತ್ತೆ. ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ತಿಳ್ಕೊಂಡು ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ಶುರು ಮಾಡೋಣ ಸರ್ ಹಾಗಾದ್ರೆ?
ಬನ್ನಿ ಸರ್.
ಬನ್ನಿ ಸರ್. ನೆಕ್ಸ್ಟ್ ಯಾವ್ದು ಸರ್ ವೆಹಿಕಲ್ ಇದು?
Sir, Honda City top end model, air bag, A B S, alloy wheels ಎಲ್ಲ ಬರುತ್ತೆ. ಆಫ್ಟರ್ ಮಾರ್ಕೆಟ್ ನಿಮ್ಗೆ ಟಚ್ ಪ್ಯಾನಲ್, ಲೆದರ್ ಸೀಟ್ ಕೂಡ ಹಾಕ್ಸೋರೆ. ತಗೊಂಡು ಒಂದ್ ರೂಪಾಯಿ ಖರ್ಚು ಮಾಡಂಗಿಲ್ಲ. Final to final two lakh twenty five thousand quote ಮಾಡ್ತಾ ಇರೋದು. ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ ಸರ್.
ಸರ್, ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರಕ್ಕೆ ಸೆಡನ್ ಗಾಡಿ ಕೊಡ್ತಾ ಇದ್ದೀನಿ. ಒಂದಲ್ಲ, ಎರಡಲ್ಲ, ಐದೈದು ಆಪ್ಷನ್ ಐತೆ ನಮ್ಮ ಹತ್ರ.
ಓಕೆ, ನೆಕ್ಸ್ಟ್ ವೆಹಿಕಲ್ ಬೇಕೆ ತಿಳ್ಕೊಳ್ಳೋಣ ಬನ್ನಿ sir.
ಬನ್ನಿ ತೋರಿಸ್ತೀನಿ. With N O C price ಇದು.
N O C price sir. Next ಒಂದು ವೆಹಿಕಲ್ ಇದೆ ಸರ್ ಇದು vehicle?
Polo two thousand ten model, third owner ಆಗೈತೆ.
Polo.
After market mag wheel, leather seat ಎಲ್ಲ ಐತೆ ಗಾಡಿಯಲ್ಲಿ.
ಓಕೆ
ಗಾಡಿ ತುಂಬಾ ಚೆನ್ನಾಗೈತೆ. ಇದು ಕೂಡ ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ with N O C.
sir, Polo ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಹೌದು, ಮಾರ್ಕೆಟ್ ಅಲ್ಲಿ ಪ್ರೈಸ್ ಚೆಕ್ ಮಾಡ್ಕೊಂಡು ಬಂದು ತಗೊಂಡೋಗಿ sir.
Okay sir. Sir, next ಒಂದು ಮತ್ತೊಂದು vehicle.
Next vehicle two thousand ten model, second owner, ten manufacture, eleven registration.
Second owner vehicle, ಗಾಡಿ ತುಂಬಾ ಚೆನ್ನಾಗಿದೆ. M H registration with N O C ಜೊತೆ one lakh eighty five thousand. With registration ಬೇಕಾ? ಟೂ ಲ್ಯಾಕ್ ತರ್ಟಿ ತೌಸಂಡ್ಗೆ ಪೋಲೋ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಮ್ ಕಡೆ.
ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮಗೆ ಈ ಪೋಲೋ ಕೂಡ ಸಿಗ್ತಾ ಇದೆ. ಆವಾಗಲೇ ತೋರಿಸಿದ್ವಿ ಮತ್ತೊಂದು ಪೋಲೋ, ಇದು ಕೂಡ ಪೋಲೋ ಸಿಗುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇರ್ಬೋದು,
ನಿಮ್ಗೆ ಪ್ಯೂರ್ karnataka ರಿಜಿಸ್ಟ್ರೇಷನ್ ವೆಹಿಕಲ್ ನಮ್ ಕಡೆ ಸಿಕ್ಬಿಡುತ್ತೆ.
I ten.
I ten two thousand ten model, third owner ಐತೆ. One point two Magna Kappa engine ಬರ್ತಿದ್ದು.
Okay. ಹಾ.
ಗಾಡಿ ತುಂಬಾ ಚೆನ್ನಾಗೈತೆ. ಫ್ರೆಶ್ ಎಫ್ ಸಿ ಜೊತೆ ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಮಾಡ್ಕೊಡ್ತೀನಿ.
ಸರ್, ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರಕ್ಕೆ I ten. ಎಲ್ಲೂ ಒಂಚೂರು ಸ್ಕ್ರಾಚಸ್ ಡೆಂಟ್ ಇಲ್ಲ ಗಾಡಿಯಲ್ಲಿ.
ಕಂಪ್ಲೀಟ್ ಆಗಿ ಗಾಡಿ ತೋರಿಸ್ಕೋತಾ ಇದೀವಿ.
ಒಂದು ವಾಶ್ ಮಾಡ್ಬೇಕು, ವಾಶ್ ಮಾಡಿ ಕೊಡ್ತೀನಿ.
ಟೈರ್ ಎಲ್ಲ ನೋಡ್ತಾ ಇದ್ದೀರಲ್ಲ, ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಕಂಪ್ಲೀಟ್ ಆಗಿ ಚೆನ್ನಾಗಿದೆ.
ಬ್ರ್ಯಾಂಡ್ ನ್ಯೂ ಟೈರ್ ಆಲ್ಮೋಸ್ಟ್ ಇರೋದು.
ಒಂದ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಈ ಐಟೆನ್ ಕೂಡ ಸಿಗ್ತಾ ಇದೆ.
ಎಂಬತ್ತೈದು ಸಾವಿರಕ್ಕೆ ಕೊಡ್ತೀನಿ
ಎಂಬತ್ತೈದು, ಒಂದ್ ಲಕ್ಷದ ಎಂಬತ್ತೈದು ಸಾವಿರ. ಸ್ಯಾಂಟ್ರೋ ಬೇಕಾ ಸರ್? ಹೇಳಿ ಸರ್ ಡೀಟೇಲ್ಸ್.
ಸರ್. ಇದು ಕೂಡ one lakh eighty five thousand sir. ಈ ಡೀಟೇಲ್ಸ್ ಬಂದ್ಬಿಟ್ಟು two thousand ten model, single owner, ತೊಂಬತ್ತು ಸಾವಿರ ಓಡಿರೋ ಗಾಡಿ. ಜಿ ಎಲ್ ಎಸ್ ನಿಮ್ಗೆ ಗ- ಗಾಡಿ ವೇರಿಯಂಟ್ ಬಂದ್ಬಿಟ್ಟು G G L S, two thousand ten model, single owner, fresh F C insurance ಜೊತೆ ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ.
ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಈ ಸ್ಯಾಂಟ್ರೋ ಕೂಡ ಸಿಗ್ತಾ ಇದೆ ಸರ್. ನೆಕ್ಸ್ಟ್ ಮತ್ತೊಂದು ಇದೆ ಸರ್ ಇದು.
ಹೌದು, ಅದ್ ಬೇಡವಾ? ಬನ್ನಿ, ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಡೀಸೆಲ್ ಗಾಡಿ, ಟ್ವೆಂಟಿ ಟೂ ಪ್ಲಸ್ ಮೈಲೇಜ್ ಬರುತ್ತೆ ನಿಮ್ಗೆ. ಇದು ರೆನಾಲ್ಟ್ ಅಲ್ಲಿ ಪಲ್ಸ್, ಡೀಸೆಲ್ ಅಲ್ಲಿ ಟೂ ತೌಸಂಡ್ ತರ್ಟೀನ್ ಮಾಡಲ್, ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ,
ಇದು ಕೂಡ with N O C one lakh eighty five thousand ಮಾಡ್ಕೊಡ್ತೀನಿ.
ಇದು ಕೂಡ ಒಂದ್ ಲಕ್ಷದ ಎಂಬತ್ತೈದು ಸಾವಿರ ಸರ್. ನೆಕ್ಸ್ಟ್ ಇದೆ ಸರ್ ಇದು.
ಆಡಿಯೋ ಗಾಡಿ. ನೆಕ್ಸ್ಟ್ ನಿಮ್ಗೆ ಲೋನ್ ಬೇಕಂದ್ರೆ ನಮ್ಮ ಹತ್ರ ಬ್ರಿಜಾ ಐತೆ, ಕ್ರೇಟಾ ಐತೆ, ಇನ್ನೊಂದು ನಿಮ್ಗೆ ರ್ಯಾಪಿಡ್ ಐತೆ, ಮಲ್ಟಿಪಲ್ ಆಪ್ಷನ್ ಐತೆ, ಲೋನ್ ಆಪ್ಷನ್ ಕೂಡ ಸಿಗುತ್ತೆ.
ಓಕೆ ಓಕೆ,
ಇದು ಕ್ರೇಟಾ ಬಂದ್ಬಿಟ್ಟು two thousand nineteen model, second owner, ತೊಂಬತ್ತೆಂಟು ಸಾವಿರ ಓಡೈತೆ, ತೊಂಬ ನೈಂಟಿ ಚೇಂಜ್ ಓಡೈತೆ. ಲೋನ್ ಆಪ್ಷನ್ ಕೂಡ ಆಗುತ್ತೆ. Ten lakh seventy five thousand quote ಮಾಡ್ತಾ ಇದೀವಿ, ಟೆನ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಕ್ಲೋಸ್ ಮಾಡ್ಕೊಡ್ತೀನಿ.
ಹತ್ತು ಲಕ್ಷದ ನಲ್ವತ್ತು ಸಾವಿರ.
ಹೌದು, ಬರೀ ತೊಂಬತ್ತು ಸಾವಿರ ತಗೊಂಬನ್ನಿ, ಒಂದ್ ಲಕ್ಷ ಕೂಡ ತೊಂಬತ್ತು ಸಾವಿರ ತಗೊಂಬನ್ನಿ, ಮಿಕ್ಕಿದ್ ಲೋನ್ ಮಾಡಿಸ್ಕೊಡ್ತೀನಿ.
ಸರ್ ನೆಕ್ಸ್ಟ್ ಬ್ರಿಜಾ ಇದೆ ಒಂದು.
ಬ್ರಿಜಾ ಬಂದ್ಬಿಟ್ಟು ನಮ್ಮ ಹತ್ರ ಐದ್ ಬ್ರಿಜಾ ಐತೆ ಟೋಟಲ್. ಇದು ಬಂದ್ಬಿಟ್ಟು two thousand sixteen model, Z A plus, single owner vehicle.
ಓಕೆ, ಹಾ,
ಗಾಡಿ ತುಂಬಾ ಚೆನ್ನಾಗೈತೆ, ಎಂಬತ್ತು ಸಾವಿರ ಓಡೈತೆ vehicle. Delhi number, ready N O C ಐತೆ, ಕೆ ಆಪ್ಷನ್ ಐತೆ ನಿಮ್ಗೆ. With N O C price ಬಂದ್ಬಿಟ್ಟು ನಿಮ್ಗೆ six lakhs six lakh twenty five thousand ಹೇಳ್ತಾ ಇರೋದು. Final to final six five lakh eighty five ತೌಸಂಡ್ಗೆ with N O C ಮಾಡ್ಕೊಡ್ತೀನಿ.
ಐದು ಲಕ್ಷದ ಎಂಬತ್ತೈದು ಸಾವಿರ.
ಹೌದು, ನಿಮ್ಗೆ ಲೋನ್ ಬೇಕಾ? ಇದು ವಿತ್ ರಿಜಿಸ್ಟ್ರೇಷನ್ ಪ್ರೈಸ್ ಬಂದ್ಬಿಟ್ಟು ಆರು ಎಂಬತ್ತೈದಕ್ಕೆ ಮಾಡ್ಕೊಡ್ತೀನಿ. ಬರೀ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ ಲೋನ್ ಮಾಡ್ಕೊಡ್ತೀನಿ
ಓಕೆ ಸರ್. ಸರ್ ನೆಕ್ಸ್ಟ್ ಅವಾಗಲೇ ಒಂದು ಬ್ರಿಜಾ ನೋಡಿದ್ವಿ, ಮತ್ತೊಂದು ಇದೆ, ಹೇಳಿ ಸರ್ ಡೀಟೇಲ್ಸ್.
ಸರ್. ಮಲ್ಟಿಪಲ್ ಕಲರ್ ಅಲ್ಲಿ ಐತೆ ನಮ್ಮ ಹತ್ರ. ರೆಡ್ ಬೇಡವಾ? ಸಿಲ್ವರ್ ಐತೆ, ಮೆಟಾಲಿಕ್ ಸಿಲ್ವರ್ ಇದು, ಸೀಗ್ರೆ ಅಂತಾರೆ.
ಹಾ, ಓಕೆ
ಗಾಡಿ ತುಂಬಾ ಚೆನ್ನಾಗೈತೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಹಾಕ್ಸೋರೆ. ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಇರೋ ಗಾಡಿ.
ಓಕೆ
ಪ್ರೈಸಿಂಗ್ ವೈಸ್ ಬಂದ್ಬಿಟ್ಟು ಇದು ಕೂಡ two thousand sixteen model, single owner vehicle, seventy thousand ಓಡೈತೆ. Pricing ಬಂದ್ಬಿಟ್ಟು ಸಿಕ್ಸ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ವಿತ್ ನಂಬರ್ ಮಾಡ್ಕೊಡ್ತೀನಿ. ಎನ್ ಒ ಸಿ ಆಪ್ಷನ್ ಕೂಡ ಐತೆ. ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ವಿತ್ ಎನ್ ಒ ಸಿ ಮಾಡ್ಕೊಡ್ತೀನಿ.
ಓಕೆ ಸರ್, ನಿಮ್ಮ ಹತ್ರ ಒಂದಲ್ಲ ಎರಡಲ್ಲ ಮೂರು ಬ್ರಿಜಾ ಇಟ್ಟಿದ್ದೀರಾ, ಇದೊಂದು ಮತ್ತೊಂದು ಡೀಟೇಲ್ಸ್.
ಅದು ಇದು ಮೂರನೇ ಬ್ರಿಜಾ ಇದು ಬಂದ್ಬಿಟ್ಟು ಬಜೆಟ್ ಅಲ್ಲೂ ಬೇಕಾ, ಮಾಡಲ್ ಅಲ್ಲೂ ಬೇಕಂದ್ರೆ ಒಳ್ಳೆ ಆಪ್ಷನ್ ಇದು. Two thousand seventeen, single owner, ತೊಂಬತ್ತು ಸಾವಿರ ಓಡಿರೋದು, L D optional, air bag, A B S ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಓಕೆ,
With N O C five lakh forty thousand ಗೆ ಸ್ವಿಫ್ಟ್ ರೇಟ್ ಅಲ್ಲಿ ಬ್ರಿಜಾ ಕೊಡ್ತಾ ಇದ್ದೀನಿ.
ಸ್ವಿಫ್ಟ್ ರೇಟ್ಗೆ?
ಸ್ವಿಫ್ಟ್ ರೇಟಿಗೆ ಸೆವೆಂಟೀನ್ ಮಾಡಲ್ ಸ್ವಿಫ್ಟ್ ಬರಲ್ಲ, ಬ್ರಿಜಾ ಕೊಡ್ತಾ ಇದ್ದೀನಿ ಆ ರೇಟ್ ಅಲ್ಲಿ ವಿತ್ ಎನ್ ಒ ಸಿ ಜೊತೆ.
ಓಕೆ, ನಿಮ್ಗೆ ಯಾವ್ದು ಮೂರ್ ಗಾಡಿ ಇದೆ, ಯಾವ್ದು ಬೇಕೋ ತಗೋಬಹುದು. ಒಂದು ಬೆಸ್ಟ್ ರೇಟ್ ಅಲ್ಲಿ ಒಂದು ಒಳ್ಳೆ ಕಾರ್ ಕೂಡ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಸರ್. ನೆಕ್ಸ್ಟ್ ಇದೆ ಯಾವ್ದು ಸರ್ ಇದು?
ಸರ್, ಸೆಡಾನ್ ಅಲ್ಲಿ ಎರಡೆರಡು ಆಪ್ಷನ್ ಐತೆ ಸರ್. ಹೋಂಡಾ ಸಿಟಿ ಬೇಕಂದ್ರೆ two thousand twelve model, second owner ಗಾಡಿ, three lakh seventy five thousand ಹೇಳ್ತಾ ಇದೀವಿ.
ಹಾ,
ಟಾಪ್ ಎಂಡ್ ಗಾಡಿ, karnataka ರಿಜಿಸ್ಟ್ರೇಷನ್. ಇದು ಬಂದ್ಬಿಟ್ಟು ತ್ರೀ ಸೆವೆಂಟಿ ಫೈವ್ ಹೇಳ್ತಾ ಇದೀವಿ. Three lakh twenty five thousand final to final ಒಂದೇ ಪ್ರೈಸ್ ಇರುತ್ತೆ, three lakh twenty five thousand ಮಾಡ್ಕೊಡೋಣ ಸರ್.
ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ಸರ್. ನೆಕ್ಸ್ಟ್ ಇದು?
ಇಪ್ಪತ್ತೈದು ಸಾವಿರ. ಇದು ಬಂದ್ಬಿಟ್ಟು Rapid automatic D S G engine gear box ಬರೋದು ಇದು.
ಹಾ,
ಗಾಡಿ ತುಂಬಾ ಚೆನ್ನಾಗಿದೆ. Fifteen model, single owner, diesel ಅಲ್ಲಿ ಎಂಬತ್ತು ಸಾವಿರ ಹೊಡೈತೆ.
ಓಕೆ,
ಪ್ರೈಸಿಂಗ್ ವೈಸ್ ಬಂದ್ಬಿಟ್ಟು ನಿಮ್ಗೆ five lakh forty five thousand quote ಮಾಡ್ತಾ ಇದೀವಿ. ಫೈವ್ ಲ್ಯಾಕ್ ಟೆನ್ ತೌಸಂಡ್ ಗೆ ಮಾಡ್ಕೊಡ್ತೀನಿ. ಬರೀ ಅರವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ನಾಲ್ಕೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಐದು ಲಕ್ಷದ ಹತ್ತು ಸಾವಿರ, K zero five Bangalore vehicle ಇದು.
Single owner vehicle sir.
Okay sir, next ಹೋಂಡಾದಲ್ಲಿ ಯಾವ ಸರ್ ಇದು?
ಹೋಂಡಾದಲ್ಲಿ ಅಮೇಜ್, ಸಿಟಿಯಲ್ಲಿ ಒಂದು ಕಾಂಪ್ಯಾಕ್ಟ್ ಗಾಡಿ, ಒಳ್ಳೆ ಆಪ್ಷನ್ ಇದು. ಪೆಟ್ರೋಲ್ ಅಲ್ಲಿ ಬಿ ಎಕ್ಸ್ ವೇರಿಯಂಟ್ ಬರುತ್ತೆ.
ಓಕೆ,
ಗಾಡಿ ತುಂಬಾ ಚೆನ್ನಾಗಿದೆ. ಡ್ಯೂಯಲ್ ಏರ್ ಬ್ಯಾಗ್ ಜೊತೆ ಬರೋದು ಗಾಡಿ. ನಾಲ್ಕು ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. Two thousand fourteen model, single owner vehicle, ಎಪ್ಪತ್ತು ಸಾವಿರ ಓಡಿರೋದು. With N O C option ಐತೆ, ವಿತ್ ಕೆ ರಿಜಿಸ್ಟ್ರೇಷನ್ ಆಪ್ಷನ್ ಐತೆ. ನಿಮ್ಗೆ ವಿತ್ ಎನ್ ಒ ಸಿ ಬಂದ್ಬಿಟ್ಟು two lakh ninety five thousand ಮಾಡ್ಕೊಡ್ತೀನಿ. ವಿತ್ ರಿಜಿಸ್ಟ್ರೇಷನ್ ಬೇಕಾದ್ರೆ ಮೂರುವರೆ ಲಕ್ಷಕ್ಕೆ ಫೋರ್ಟೀನ್ ಮಾಡಲ್ ಅಮೇಜ್ ಸಿಗ್ತಾ ಐತೆ.
ಮೂರ್ ಲಕ್ಷದ ಐವತ್ತು ಸಾವಿರ,
ಅದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ಮೂರು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಮೂರ್ ಲಕ್ಷದ ಐವತ್ತು ಸಾವಿರ ಸರ್. ಒಂದು I twenty ಕೂಡ ಇದೆ ನಿಮ್ಮಲ್ಲಿ.
ಸರ್, I twenty ಬಂದ್ಬಿಟ್ಟು ಇದು ಕೂಡ other state vehicle, two thousand eleven model, second owner vehicle, ready N O C ಐತೆ. ಎನ್ ಒ ಸಿಗೂ ವೇಟ್ ಮಾಡಂಗಿಲ್ಲ. ಸ್ವಲ್ಪ ಜನ ಹೇಳ್ತಾರೆ ನಾಳೆ ಬನ್ನಿ, ಒಂದ್ ತಿಂಗಳು ಆಗುತ್ತೆ ಅಂತ. ಇದಕ್ಕೆ ರೆಡಿ ಎನ್ ಒ ಸಿ ಐತೆ. ಇಮಿಡಿಯೇಟ್ಲಿ ಟೂ ಡೇಸ್ ಅಲ್ಲಿ karnataka ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ.
Price sir?
Price ಬಂದ್ಬಿಟ್ಟು two lakh ninety five thousand with number ಜೊತೆ ಹೇಳ್ತಾ ಇದೀನಿ. ಟೂ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಎರಡು ಲಕ್ಷದ ನಲವತ್ತೈದು ಸಾವಿರ.
ಅರವತ್ತೈದು ಸಾವಿರ ವಿತ್ ರಿಜಿಸ್ಟ್ರೇಷನ್ ಜೊತೆ.
ಓಕೆ ಸರ್, ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಇದು?
ಸರ್, ಇದು ಬಂದ್ಬಿಟ್ಟು ಗ್ರ್ಯಾಂಡ್ ಐಟೆನ್, ಡೀಸೆಲ್ ಅಲ್ಲಿ ಟ್ವೆಂಟಿ ಫೈವ್ ಪ್ಲಸ್ ಮೈಲೇಜ್ ಬರೋದ್ ಗಾಡಿ. ಡಿಪೆಂಡ್ಸ್ ಆನ್ ಡ್ರೈವಿಂಗ್. ಗಾಡಿ ತುಂಬಾ ಚೆನ್ನಾಗೈತೆ. One point one litre engine ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ. Sports variant Grand i ten diesel ಅಲ್ಲಿ. ಪ್ರೈಸಿಂಗ್ ವೈಸ್ ಬಂದ್ಬಿಟ್ಟು three lakh ninety five thousand with registration quote ಮಾಡ್ತಾ ಇದೀವಿ.
ಹಾ,
Final to final three lakh sixty five thousand ಗೆ ಮಾಡ್ಕೊಡ್ತೀನಿ.
ಮೂರ್ ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ, ಬರೀ ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಮಾಡಿ ಮೂರ್ ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ನೋಡ್ತಾ ಇದೀರಲ್ಲ, ಟೈರ್ ಎಲ್ಲ ನಿಮ್ಗೆ Apollo ಟೈರ್ ಇದೆ.
brand new tyre ಐತೆ. ನಾಲ್ಕಕ್ಕೆ ನಾಲ್ಕು brand new tyre, dual air bag, special edition ಇದು.
ಗಾಡಿ ಒಳ್ಳೆ ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ.
ಕ್ಲಾಸ್ ಕಂಡೀಷನ್ ಅಲ್ಲಿ ಐತೆ. ಬರೀ ವಾಷಿಂಗ್ ಮಾಡಿ ಪಾಲಿಶ್ ಮಾಡಬೇಕು. ಇಮಿಡಿಯೇಟ್ಲಿ ಡೆಲಿವರಿ ರೆಡಿ ಇರುತ್ತೆ.
ಪೋಲೋ ರೆಡ್ ಬೇಕಾ ವೈಟ್ ಬೇಕಾ, ಎರಡು ಡೀಟೇಲ್ಸ್ ತಿಳ್ಕೊಳ್ಳೋಣ ಸರ್. ಹೇಳಿ ಸರ್ ಡೀಟೇಲ್ಸ್.
ಎರಡು ಆಪ್ಷನ್ ಐತೆ ಸರ್. karnataka ರಿಜಿಸ್ಟ್ರೇಷನ್ ಬೇಕಾದ್ರೂ ಸಿಗುತ್ತೆ ನಮ್ ಕಡೆ, ಅದರ್ ಸ್ಟೇಟ್ ಬೇಕಂದ್ರೂ ಸಿಗುತ್ತೆ.
ಹಾ ಹಾ,
Karnataka registration two thousand eleven model, second owner, two lakh ninety five thousand quote ಮಾಡ್ತಾ ಇದೀವಿ. Final to final two lakh seventy thousand ಗೆ ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
ಎರಡು ಲಕ್ಷದ ಎಪ್ಪತ್ತು ಸಾವಿರ.
ಅದೇ ಅದರ್ ಸ್ಟೇಟ್ ಬಜೆಟ್ ಕಡಿಮೆ ಇರೋರ್ಗೆ ಇದು ಕೂಡ two thousand eleven model, third owner, diesel ಗಾಡಿ ಇದು.
ಗಾಡಿ ತುಂಬಾ ಚೆನ್ನಾಗಿದೆ. One lakh eighty five thousand, ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇರೋದು. ಒನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಮುಗಿಸ್ಕೊಡ್ತೀನಿ. ವಿತ್ ರಿಫಾಬ್ ಜೊತೆ, ಎನ್ ಒ ಸಿ ಜೊತೆ ಕೊಡ್ತೀನಿ.
ಒಂದ್ ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಈ ಪೋಲೋ ಕೂಡ ಸಿಗ್ತದೆ ಸರ್.
ಎಂಬತ್ತೈದು ಸಾವಿರಕ್ಕೆ.
ಮತ್ತೆ ಸ್ವಿಫ್ಟ್ ಕೂಡ ಇದೆ ಬ್ಯಾಂಗ್ಳೂರ್ ವೆಹಿಕಲ್. ಹೇಳಿ ಸರ್ ಇದು.
ಸರ್, ಇದು pure Karnataka vehicle, bumper to bumper original paint ಅಲ್ಲಿ ಇರೋದು. ಬರೀ ವಾಶ್ ಮಾಡಿ ಪಾಲಿಶ್ ಮಾಡ್ಬೇಕಷ್ಟೇ.
ಓಕೆ.
ಗಾಡಿ ಇದು ಬಂದ್ಬಿಟ್ಟು karnataka ರಿಜಿಸ್ಟ್ರೇಷನ್, ಸಿಂಗಲ್ ಓನರ್, ಅರವತ್ ಸಾವಿರ ಓಡಿರೋ ಸ್ವಿಫ್ಟ್ ಸರ್ ಇದು.
ಓಕೆ.
ಮಾರ್ಕೆಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ ಬನ್ನಿ, ರೇರ್ ಸಿಗೋದು ಗಾಡಿ.
ಹಾ.
Three lakh twenty five thousand with fresh F C insurance ಜೊತೆ ಕೋಟ್ ಮಾಡ್ತಾ ಇರೋದು. Final to final two lakh ninety five ತೌಸಂಡ್ಗೆ ಐದು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಶೂರೆನ್ಸ್ ಜೊತೆ ಕೊಡ್ತೀನಿ. ಬರೀ ಅರವತ್ತು ಸಾವಿರ ಓಡಿರೋದು, ಮೀಟರ್ ಗ್ಯಾರಂಟಿ ಇರುತ್ತೆ. Bumper to bumper original paint ಅಲ್ಲಿ ಇರೋದು ಗಾಡಿ.
ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಈ ಸ್ವಿಫ್ಟ್ ಕೂಡ ಸಿಗ್ತಾ ಇದೆ. ಮತ್ತೊಂದು I ten ಕೂಡ ನೋಡ್ತಾ ಇದ್ದೀರಾ, ಹೇಳಿ ಸರ್.
I ten ಬೇಕಾ ನಿಮ್ಗೆ? ಮ್ಯಾನ್ಯಲ್ ಬೇಡವಾ ಸ್ವಿಫ್ಟ್? ಆಟೋಮೆಟಿಕಲ್ ಹೋಂಡಾ I ten ಐತೆ. ಇದು ಕೂಡ top end variant, automatic with sunroof ಬರುತ್ತೆ ವೆಹಿಕಲ್. ಇದು ಕೂಡ three lakh twenty five thousand quote ಮಾಡ್ತಾ ಇದೀವಿ. ಇದು ಕೂಡ ಸಿಂಗಲ್ ಓನರ್, ಐವತ್ತು ಸಾವಿರ ಚಿಲ್ಲರೆ ಓಡಿರೋ ಗಾಡಿ. ಟೂ ಲ್ಯಾಕ್ ನೈಂಟಿ ತೌಸಂಡ್ಗೆ I ten ಬೇಕಂದ್ರೂ ತಗೊಂಡೋಗಿ, ಆಟೋಮೆಟಿಕ್ ಸ್ವಿಫ್ಟ್ ಬೇಕಂದ್ರೂ ತಗೊಂಡೋಗಿ.
ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಸನ್ ರೂಫ್ ಇರೋಂತ I ten ಕೂಡ ಸಿಗ್ತಾ ಇದೆ.
ತೊಂಬತ್ತು ಸಾವಿರಕ್ಕೆ ಯಾವ್ದಾದ್ರು ತಗೊಳ್ಳಿ.
ಸರ್ ಹೇಳಿ, ಹ್ಯುಂಡೈ ಮತ್ತೊಂದು ವೆಹಿಕಲ್ ಇದೆ.
ಸರ್, ಜಸ್ಟ್ ಇದು ಬಂದಿರೋದ್ ಗಾಡಿ two thousand six model, third owner ಆಗೈತೆ. ಗಾಡಿ ತುಂಬಾ ಚೆನ್ನಾಗೈತೆ. ಬರೀ ಎಪ್ಪತ್ತೈದು ಸಾವಿರಕ್ಕೆ ಮಾಡ್ಕೊಡ್ತೀನಿ sir. R T O charges additional ಇರುತ್ತೆ. ಎಫ್ ಸಿ ಲ್ಯಾಪ್ಸ್ ಆಗೈತೆ.
ಹ್ಯುಂಡೈ ಗೆಟ್ಸ್ ಇದು?
ಹೌದು, ಹೊಂಡೈ ಗೆಟ್ಸು.
ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಹೌದು. ಇಯಾನ್ ಬೇಕಾ? With registration one lakh eighty five thousand ಇದು ಕೊಡ್ತೀನಿ sir. Two thousand twelve model, ಐವತ್ತು ಸಾವಿರ ಓಡಿರೋದು Eon, one lakh eighty five ತೌಸಂಡ್ಗೆ with West Bengal number ಇದು. ವಿತ್ ರಿಜಿಸ್ಟ್ರೇಷನ್ ಕೊಡ್ತೀನಿ one one lakh eighty five thousand.
Karnataka ಮಾಡ್ಕೊಡ್ತೀರಾ?
ಹೌದು, ವಿತ್ ಎನ್ ಒ ಸಿ ಬೇಕಂದ್ರೆ ಒಂದೂವರೆ ಲಕ್ಷ.
ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ karnataka ಮಾಡಿ ಈ ವೆಹಿಕಲ್ ಕೊಡ್ತಾರೆ. ಟೂ ತೌಸಂಡ್ ಟ್ವೆಲ್ ಮಾಡಲ್ಗೆ ಏನ್ ಸಿಗ್ತಾ ಇದೆ ಸರ್. ಇಷ್ಟೋ ತನಕ ನೋಡಿದ್ವಿ, ನಿಮ್ ಶೋರೂಮ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ ವೆಹಿಕಲ್ಸ್, ತುಂಬಾನೇ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ವ್ಯೂವರ್ಸ್ ನಿಮ್ ಶೋರೂಮ್ಗೆ ವಿಸಿಟ್ ಮಾಡ್ಬೇಕು ಅಂದ್ರೆ ಎ ಆರ್ ಕಾರ್ಸ್ಗೆ ಲೊಕೇಶನ್ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್, ಲೊಕೇಶನ್ ಬಂದ್ಬಿಟ್ಟು ನಿಮ್ಗೆ K fifty one Electronic City R T O road ಅಲ್ಲಿ ಬರೋದು. Land mark, nearest land mark ಅದು ನಿಮ್ಗೆ. ಇದು ಬಂದ್ಬಿಟ್ಟು B T M post page ಬರುತ್ತೆ. ಹುಳಿಮಾವು location sir, near by Bannerghatta main road.
ನೋಡಿದ್ರಲ್ಲ ನೀವು, ಇವ್ರ ಲೊಕೇಶನ್ ಕೂಡ ತಿಳಿಸ್ಕೊಟ್ಟಿದ್ದಾರೆ ನಿಮ್ಗೆ.
ಬರೀ ಗೂಗಲ್ ಅಲ್ಲಿ ಹಾಯ್ ಇಲ್ಲಾಂದ್ರೆ ವಾಟ್ಸ್ಆಪ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರೋ ನಂಬರ್ ಹಾಯ್ ಅಂತ ಕಳ್ಸಿ, ಕ್ಯಾಟ್ಲಾಗ್ ಪ್ಲಸ್ ಸ್ಟಾಕ್ ಲಿಸ್ಟ್ ಕಳ್ಸ್ಕೊಡ್ತೀವಿ. ಲೊಕೇಶನ್, ಸ್ಟಾಕ್ ಲಿಸ್ಟ್. ನಿಮ್ಗೆ ಹಂಗ್ ಗೊತ್ತಾಗಿಲ್ಲ ಅಂದ್ರೆ ಬರೀ ಎ ಆರ್ cars ಅಂತ ಗೂಗಲ್ ಹಾಕಿ ನಿಮ್ಗೆ ಬಂದ್ಬಿಡುತ್ತೆ.
ಪ್ರತಿಯೊಂದು ಕಾರ್ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲೇ ಕೊಡ್ತಾರೆ ಅಂತ ಹೇಳ್ತಾ, ಯಾರೇ ಯಾವ ಕಾರ್ ತಗೋಬೇಕು ಅಂತ ಹೇಳ್ತೀರಿ, ಒಂದು ಹಬ್ಬ, ಇವಾಗ ಯುಗಾದಿ ಹಬ್ಬ ಬೇರೆ ಬಂತು, ಇಂಥ ಕಾರ್ ತಗೋಬೇಕು ಅಂತ ಹೇಳಿ ಯೋಚನೆ ಕೂಡ ಮಾಡ್ತಾ ಇರ್ತೀರಾ. ಒಂದು ಬೆಸ್ಟ್ ಕಾರ್ ಕೊಡ್ತಾರೆ, ಒಂದು ಒಳ್ಳೆ ಪ್ರೈಸ್ ತಗೊಂಡೋಗಿ ಎ ಆರ್ ಕಾರ್ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ.